ಅದೆಷ್ಟು ವಿಕೃತವಾಗಿ A C P Chandan ಸಲ್ಲಿಂಗ ಕಾಮಿಯ ರೀತಿ ನಡ್ಕೊಂಡಿದ್ದಾರೆ ಅಂತ ಅಂದ್ರೆ, ಒಂದ್ ರೀತಿ ಕಚಡ ರೀತಿಯಲ್ಲಿ ನಡ್ಕೊಂಡ್ರು ಠಾಣೆ ಒಳಗಡೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
A C P Chandan ಅವರ ವಿರುದ್ಧ ಸಲ್ಲಿಂಗ್ ಕಾಮದ ಆರೋಪವನ್ನು ಮಾಡಿರ್ತಕ್ಕಂತಹ ತಲೆ ಹಿಡ್ಕ ಪುನೀತ್ ಕೆರೆಹಳ್ಳಿ, ನೇರವಾಗಿ ನಿನಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಹಿಂದೆ ನೀನು ಪ್ರಾಸ್ಟಿಟ್ಯೂಷನ್ ಕೇಸಲ್ಲಿ ತಲೆ ಹಿಡಿಯುವ ಕೆಲಸದಲ್ಲಿ ನಿರಂತರವಾಗಿ ನಿನ್ನನ್ನು ನೀನು ತೊಡಗಿಸಿಕೊಂಡಿದ್ದೆ ಅಂತ ಪೊಲೀಸ್ ಠಾಣೆಯಲ್ಲಿ ಎಫ್ I R ಆಗಿದೆ. ಉತ್ತರ ಕರ್ನಾಟಕ ಭಾಗದ ಪ್ರತಿಯೊಬ್ಬ ಹಿಂದೂಗಳಿಗೆ, ಪ್ರತಿಯೊಬ್ಬ ಹಿಂದೂ ಹೋರಾಟಗಾರರಿಗೆ, ಪ್ರತಿಯೊಬ್ಬ ಹಿಂದೂ ಯುವಕರೇ, ಈ ಅಯೋಗ್ಯ ತಲೆ ಹಿಡ್ಕ ಪುನೀತ್ ಕೆರೆಹಳ್ಳಿ ಇವತ್ತೇನ್ ಡೋಂಗಿ ಹಿಂದುತ್ವ ಹೋರಾಟಗಾರ ಅಂತ ಹೇಳ್ಕೊಂಡು ನಿರಂತರವಾಗಿ ಫೋನ್ ಪೇ ಗೂಗಲ್ ಪೇ ಮುಖಾಂತರ ಹಣವನ್ನ ಭಿಕ್ಷೆ ಬೇಡುತ್ತಾ ಇದ್ದಾನೆ. ಇದು ನಾಚಿಕೆ ಗೇಡಿನ ಸಂಗತಿ. ಈತ ತನ್ನ ಸ್ವಹಿತಾಸಕ್ತಿಗೋಸ್ಕರ ಇಡೀ ಹಿಂದೂ ಸಮಾಜವನ್ನ ಬಲಿ ಕೊಡ್ತಾ ಇದ್ದಾನೆ. ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಹಿಂದೂ ಪರ ಹೋರಾಟಗಾರರಿದ್ದಾರೆ. ಯಾರು ಕೂಡ ಈ ಅಯೋಗ್ಯನ ತರ ಫೋನ್ ಪೇ ಗೂಗಲ್ ಪೇ ಮುಖಾಂತರ ಭಿಕ್ಷೆ ಬೇಡ್ತಕ್ಕಂತ ಕೆಲಸವನ್ನ ಯಾರೂ ಕೂಡ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಿಮ್ಗೆ ಸ್ಪಷ್ಟೀಕರಣ ನೀಡ್ತಾ ಇದ್ದೀನಿ. ಈ ಅಯೋಗ್ಯ A C P Chandan ಅವರ ವಿರುದ್ಧ ಏನು ಆರೋಪ ಮಾಡ್ತಾ ಇದ್ದಾನೆ, ಒಂದ್ ಕಡೆಗೆ ದರ್ಶನ್ ಅವರ ಅಭಿಮಾನಿ ಪರ ಅವರು ಮಾತಾಡ್ತಾನೆ, ಇನ್ನೊಂದು ಕಡೆಗೆ ಬಕೆಟ್ ಹೇರ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾನೆ. ಈತ ಯಾವುದೇ ಹಿಂದೂ ಪರ ಹೋರಾಟಗಾರನಲ್ಲ. ಮತ್ತೊಮ್ಮೆ ಸ್ಪಷ್ಟನೆ ನೀಡ್ತಾನೆ, ಉತ್ತರ ಕರ್ನಾಟಕದ ಯುವಕರೇ, ದಯವಿಟ್ಟು ಈ ಅಯೋಗ್ಯರ ನಂಬಿಕೊಂಡು ನೀವು ನಿಮ್ಮ ಅಮೂಲ್ಯವಾದ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ. ಈತನ ಬೆಂಬಲಿಗರಾಗಿ ನಿಂತಿರ್ತಕ್ಕಂತಹ ಉತ್ತರ ಕರ್ನಾಟಕ ಭಾಗದ ಯಾವುದೇ ಹಿಂದೂಪರ ಸಂಘಟನೆಯವರಾಗಿ ದಯವಿಟ್ಟು ಈತನ ಬೆಂಬಲ ನಿಲ್ಬೇಡಿ. ಈತ ಅಯೋಗ್ಯ ಇದ್ದಾನೆ. ಈತ ಸಂಪೂರ್ಣವಾಗಿ ಹಣವನ್ನ, ಹಿಂದೂ ಸಮಾಜದ ಹಣವನ್ನ ದುರುಪಯೋಗ ಮಾಡಿಕೊಂಡು ತನ್ನ ಐಷಾರಾಮಿ ಜೀವನಕ್ಕೋಸ್ಕರ ಬಳಸಿಕೊಂಡು ನಿರಂತರವಾಗಿ ಹಿಂದೂಗಳನ್ನ ಮೂರ್ಖರನ್ನಾಗಿ ಮಾಡಿಕೊಂಡು ಬರ್ತಕ್ಕಂಥ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದಾನೆ. ಈತನ ವಿರುದ್ಧ ವೇಶ್ಯಾವಾಟಿಕೆ ಕೇಸ್ಗಳಿದೆ. ಇವತ್ತೇನು ನಾನು A C P Chandan ವಿರುದ್ಧ ಹೋರಾಟ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಈತ ಯಾವುದು ಹೋರಾಟಗಾರನಲ್ಲ, ಇವನೊಬ್ಬ ಡೋಂಗಿ. ಸಾಕಷ್ಟು ಹಿಂದೂ ಪರ ಹೋರಾಟಗಾರನ ತನ್ನ ಸ್ವಹಿತಾಸಕ್ತಿಗೋಸ್ಕರ ತುಳಿದು ಬಂದಿರತಕ್ಕಂತಹ ಈ ಅಯೋಗ್ಯ ಪುನೀತ್ ಕೆರೆಹಳ್ಳಿ ವಿರುದ್ಧ ನಾನು ನಿರಂತರವಾಗಿ ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ. ಇವನು ಯಾವುದೇ ಹಿಂದೂ ಪರ ಹೋರಾಟಗಾರನಲ್ಲ. ಈತ ತನ್ನ ಸ್ವಹಿತಾಸಕ್ತಿಗೋಸ್ಕರ, ತನ್ನ ಸ್ವಂತ ಅಭಿವೃದ್ಧಿಗೋಸ್ಕರ ಹಿಂದೂ ಸಮಾಜವನ್ನ ಬಲಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ. ಎ ಸಿ ಪಿ ಚಂದನ್ ಅವರ ವಿರುದ್ಧ ಲೈಂಗಿಕ ಕಿರುಕುಳ ಅಂತ ಈ ಅಯೋಗ್ಯನಿಗೆ ನಾಚಿಕೆ ಆಗ್ಯದಿಲ್ವಾ? ಈ ಹಿಂದೆ ತಾನು ಈ ವೇಶ್ಯಾವಾಟಿಕೆ ಕೇಸಲ್ಲಿ ಸಿಕ್ಕಾಕೊಂಡು ಲೋ ಅಯೋಗ್ಯ ಪುನೀತ್ ಕೆರೆಹಳ್ಳಿ ಎಷ್ಟೋ ಹೆಣ್ಣು ಮಕ್ಕಳನ್ನ ಬೆತ್ತಲೆಗೊಳಿಸಿ ಬೇರೆಯವ್ರ ಜೊತೆಗೆ ಮಲಗಿಸ್ತಕ್ಕಂತಹ ಇತಿಹಾಸ ನಿನ್ನದಿದೆ. ನಿನ್ನ ಇತಿಹಾಸವನ್ನ ಮೊದಲು ತಿಳಿದುಕೋ. ಅದನ್ನ ಬಿಟ್ಬಿಟ್ಟು ಎ ಸಿ ಪಿ ನಿಷ್ಠಾವಂತ ಅಧಿಕಾರಿ ಎ ಸಿ ಪಿ ಚಂದನ್ ಅವರ ವಿರುದ್ಧ ಆ ಅಶ್ಲೀಲವಾಗಿ ನೀನ್ ಮಾತಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ನೀನ್ ಮಾಡ್ತಾ ಇದ್ದೀನಿ, ನಿಲ್ಲಿಸು. ಮೊದಲನೇದಾಗಿ ಇಡೀ ಹಿಂದೂ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಈ ಅಯೋಗ್ಯನಿಗೆ ಯಾವುದೇ ಕಾರಣ ಯಾವುದೇ ಕಾರಣಕ್ಕೂ ನೀವು ಬೆಂಬಲ ಕೊಡಬೇಡಿ. ಈತ ತನ್ನ ಸ್ವಹಿತಾಸಕ್ತಿಗೋಸ್ಕರ ಹಿಂದೂ ಸಮಾಜವನ್ನು ಬಳಸ್ಕೊಳ್ತಾ ಇದ್ದಾನೆ. ಇಂತಹ ತಲೆ ಹಿಡುಕರಿಗೆ, ಇಂಥ ತಲೆ ಹಿಡುಕ ಹಿಂದೂ ಹೋರಾಟಗಾರರಿಗೆ ದಯವಿಟ್ಟು ಹಿಂದೂ ಸಮಾಜ ಬೆಂಬಲ ಕೊಡಬಾರ್ದು. ಈ ಕೂಡಲೇ ಈ ಅಯೋಗ್ಯನಿಗೆ ಸೂಕ್ತವಾಗಿರ್ತಕ್ಕಂಥ ಶಿಕ್ಷೆ ಆಗ್ಬೇಕು ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಇಡೀ ಹಿಂದೂ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತಾ, ಇಂಥ ಅಯೋಗ್ಯರಿಗೆ ಬೆಂಬಲ ಕೊಡಬೇಡಿ ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.